Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ rajaratnakara ಚಿತ್ರದ ನಿರ್ದೇಶಕರು ಹಾಗೂ ಪ್ರೊಡ್ಯೂಸರ್ಗಳು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, thank you sir.
ಹೇಗಿದ್ದೀರಾ?
ಚೆನ್ನಾಗಿದೆ ಸರ್, ತಾವು?
ಸೂಪರ್. rajaratnakara, ಸೊ ಪ್ರತಿಯೊಬ್ಬ ಹೊಸಬ ಡೈರೆಕ್ಟರ್ಗೆ ಮೊದಲನೇ ಸಿನಿಮಾ ತನ್ನ ಮೊದಲನೇ ಕೂಸು ತುಂಬ ಮುಖ್ಯವಾದದ್ದು, ಎಮೋಷನಲ್ ಇರುತ್ತೆ ಆ ಚಿತ್ರದ ಮೇಲೆ.
ಹಾಂ ಸರ್, ಹೌದು ಸರ್.
ಸೊ rajaratnakara ಹೇಗೆ ಶುರು ಆಯಿತು ಸರ್ ಜರ್ನಿ?
ಅಂದರೆ ಕತೆನ ಅಥವಾ ಇದು
ಅಂದರೆ ಅಂದರೆ ಹೇಗೆ ಸ್ಟಾರ್ಟ್ ಮಾಡಿದ್ದು ಆ ಸಿನಿಮಾ ಮಾಡಬೇಕು ಅನ್ನೋದು?
ಅದೇ ತುಂಬ ಕತೆಗಳು ಮಾಡಿಟ್ಟಿದ್ವಿ.
ಹಾಂ
ಒಂದು ಟೈಮಲ್ಲಿ ಸರ್ಗೆ ಒಂದು ಅಪ್ರೋಚ್ ಮಾಡಿದ್ದೆ, ಈ ಥರ ಒಂದು ಕತೆ, ಒಂದು ಎರಡು ಕತೆ ಹೇಳಿದ್ದೆ ಅವ್ರಿಗೆ, ನರೇಷನ್ ಮಾಡಿದ್ದೆ.
ಹ್ಞೂ ಹ್ಞೂ
ಅದರಲ್ಲಿ ಈ ಕತೆ ಅವ್ರಿಗೆ ಇಷ್ಟ ಆಯಿತು, ಈ ಕತೆನೇ ಮಾಡೋಣ ಅಂತಂದರು.
ಓಕೆ ಓಕೆ
ಹಾಗಾಗಿ ಜರ್ನಿ ಸ್ಟಾರ್ಟ್ ಆಗೋಯ್ತು.
ಸರ್, ನಿಮಗೆ ಇವರು ಹೆಂಗೆ ಪರಿಚಯ, ಹೇಗೆ ಅಪ್ರೋಚ್ ಮಾಡಿದ್ರು?
ಸರ್, ಗಾಂಧಿನಗರಕ್ಕೆ ಬಂದೋಗ್ತಾ ಇದ್ದೆ.
ಓಕೆ.
ನಾನು ಒಂದು ಡೈರೆಕ್ಟರ್ ಆಗಬೇಕು ಅಂತಲೇ ಪ್ರಯತ್ನ ಪಟ್ಟಿದ್ದು.
ಹಾಂ,
ಆ ಟೈಮಲ್ಲಿ ಪರಿಚಯ ಆಯಿತು ಸರ್, ಮಾಲೂರು ಸರ್.
ನಿಮ್ಮದು ಸ್ವಂತ ಊರು ಸರ್? ಹಾಂ ಹಾಂ ಇಲ್ಲಿಗೆ ಬಂದು ಅವಾಗ ಅವಾಗ ಹೋಗ್ತಾ ಇದ್ರಿ?
ಹಾಂ, ಆಗ ಹೋಗೋ ಟೈಮಲ್ಲಿ ಇವ್ರು ನಮಗೆ ಪರಿಚಯ ಆಗಿದ್ದು.
ಹಾಂ ಹಾಂ
ಆ ಟೈಮಲ್ಲಿ ಇವ್ರ ಕತೆ ನರೇಷನ್ ಮಾಡಿದ್ರು, ಮತ್ತು ಚೆನ್ನಾಗಿತ್ತು, ಮಾಡೋಣ ಅಂತ ಮಾಡಿದ್ವಿ ಈ ದಿನ.
ಹ್ಞೂ ಹ್ಞೂ ಸರ್, ಏನಕ್ಕೆ ಈ ಕಥೆನೇ ಆಯ್ಕೆ ಮಾಡಿದ್ದು ಸರ್ ನೀವು? ಇದನ್ನೇ ಮಾಡಬೇಕು ಅಂತ ಹೇಗೆ ಅನಿಸ್ತು, ಅಥವಾ ಈ ಸಮಾಜದಲ್ಲಿ ಇರೋ ಸಿಚುವೇಶನ್ನೇ ನಿಮಗೆ ಪುಷ್ ಮಾಡ್ತಾ?
ಇಲ್ಲ, ಇದು ಅಂದರೆ ನಾವು ತುಂಬ ಕತೆಗಳು ಮಾಡಿಟ್ಟಿದ್ವಿ, ಬಟ್ ಎರಡು ಕತೆ ಹೇಳಿದ್ದೆ ಪ್ರೊಡ್ಯೂಸರಿಗೆ.
ಓಕೆ
ಬಟ್ ಅವ್ರು ಪ್ರೊಡ್ಯೂಸರ್ ಇದೇ ಕತೆನೇ ಮಾಡೋಣ ಅಂತ ಪರ್ಟಿಕ್ಯುಲರಾಗಿ ಇದೇ ಕತೆ ಮಾಡೋಣ ಅಂದರು.
ಓಕೆ ಓಕೆ ಅವು ಪರ್ಟಿಕ್ಯುಲರ್ ನೀವೇ ಚೂಸ್ ಮಾಡಿ. ಓಕೆ.
ಹಂಗೆ ಅದನ್ನೇ ಡೆವಲಪ್ ಮಾಡಿ ಪ್ರೆಸೆಂಟ್ ಸಿಚುವೇಶನ್ಗೆ ತಂದು ಸಿನಿಮಾ ಮಾಡಿರೋದು.
ಹ್ಞೂ
ಇವಾಗ ಪ್ರತಿಯೊಂದು ಮನೆಯಲ್ಲೂ ನಡೆಯೋ ಕ್ಯಾರೆಕ್ಟ್ರು ತುಂಬ ಆಪ್ಟ್ ಆಗುತ್ತೆ ಅಂತ ಮೂವ್ ಮಾಡಿರೋದು.
ಸರ್, ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ನಿಮಗೆ ಯಾವುದೇ ಪ್ರೊಡ್ಯೂಸರು ಥಿಂಕ್ ಮಾಡೋದು ಒಬ್ಬ ಹೊಸ ನಿರ್ದೇಶಕ, ಆಮೇಲೆ ಹೊಸ ನಟ, ಸೊ ಇವ್ರ ಮೇಲೆ ಹೇಗೆ ಬಂಡವಾಳ ಹೂಡೋಣ ಅನ್ನೋದು ಕ್ವಶನ್ ಮಾರ್ಕ್ ಏನಾದ್ರು ಬಂದಿತ್ತಾ?
ಹ್ಞೂ ಹ್ಞೂ ಸರ್, ನನಗೆ ಯಾರು ಅವ್ರು ಹೊಸಬರು ಅನ್ನೋದಂತಲ್ಲ ಸರ್, ನನಗೆ ನನ್ನ ಕತೆ ಇಂಪಾರ್ಟೆಂಟು ಅಂತ.
ಹ್ಞೂ ಯಾಕಂದರೆ
ಯಾರೇ ಮಾಡಿದ್ರು ಸರ್, ಒಂದು ವೇಳೆ ನೀವೇ ಹೀರೋ ಆಗಿ ಮಾಡಿದ್ರು ನನ್ಗೆ ಓಕೆನೆ, ಬಟ್ ಆ ಪಾತ್ರಕ್ಕೆ ನ್ಯಾಯ ಕೊಡ್ಬೇಕಷ್ಟೇ.
ಎಂತ ಮಾತಾಡ್ಬಿಟ್ಟು ಸರ್, ಅದೇ ನಿಜ, ಮುಂದೆ ಅದೇ ಯಾವಾಗಲೂ ನಿಜ ಆಗ್ತದೆ.
ಸೀರಿಯಸ್ಲಿ ಅಲ್ಲ ಸರ್, ಸೀರಿಯಸ್ಲಿ ನಾನು ಹೇಳೋದು, ಯಾರು ಮಾಡಿದ್ರು ಆ ಪಾತ್ರಕ್ಕೊಂದು ಬೆಲೆ, ಆ ಪಾತ್ರಕ್ಕೊಂದು ಇದ್ದು ಅಂತ ಹೇಳ್ತಾರಲ್ಲ, ಅದು ಇದು ಮಾಡಿಸ್ಕೊಟ್ಟಿದ್ರೆ ಸಾಕಾಗಿ, ನ್ಯಾಯ ಒದಗಿಸಿದ್ರೆ ಸಾಕು ಸರ್.
ಹಾಂ, ಹೌದು. ಹ್ಞೂ ಹ್ಞೂ ಯಾಕಂದ್ರೆ ಯಾಕಂದ್ರೆ ಒಬ್ಬ ಸ್ಟಾರ್ ಡೈರೆಕ್ಟರ್ ಸ್ಟಾರ್ ಹೀರೋ ಇರೋದ್ ಮಧ್ಯೆ ಅಂತ ಥಿಂಕ್ ಮಾಡೋರ್ ಮಧ್ಯೆ ನೀವು ಇದನ್ನ ಥಿಂಕ್ ಮಾಡಿದಲ್ಲ, ಅದೇ ಗ್ರೇಟ್ನೆಸ್.
ನಾನು ಆ ಮೈಂಡ್ ಸೆಟ್ ಅಲ್ಲಿ ಇದ್ದಿದ್ದು.
ಇದು ನೀವೇ ಇದ್ರಲ್ಲಿ ಮುಖ್ಯ ಕಾರಣಕರ್ತರಾಗ್ತೀರಾ ಅಂತ ಈ ಸಿನಿಮಾ ಇಲ್ಲಿವರೆಗೆ ಬಂದಿರೋದಕ್ಕೆ.
ಇಲ್ಲ, ಅವ್ರ ಸಪೋರ್ಟ್ ಇಲ್ಲದೇ ಮಾಡೋಕ್ಕಾಗಲ್ಲ. ಈಗ ಆರ್ಟಿಸ್ಟ್ಗಳದ್ದಾಗಿರ್ಬೋದು, ಹೀರೋ ಆಗಿರ್ಬೋದು, ಆಮೇಲೆ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಒಂದು ಪ್ರೊಡ್ಯೂಸರು, ಇಷ್ಟು ಸೇರಿದರೆ ಸಿನಿಮಾ, ಒಬ್ಬನಿಂದ ಆಗಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ
ಇವರಷ್ಟು ಎಲ್ಲರೂ ನಂಗೆ ಅಷ್ಟು ಸಪೋರ್ಟಾಗಿ ನಿಂತರು ಈ ಸಿನಿಮಾಗೆ. ಅಂದರೆ ಆ ಆ ಸಿನಿಮಾನ ಆ ರೇಂಜಿಗೆ ಬಂದಿತ್ತು. ಕತೆನೂ ಎಲ್ಲರೂ ಇಷ್ಟಪಟ್ಟಿದ್ರು, ಕತೆ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಇದೆ, ಅದು ಇನ್ನೂ ಚೆನ್ನಾಗಿ ಮಾಡೋಣ, ಮೇಕಿಂಗಲ್ಲಿ ಚೆನ್ನಾಗಿ ಮಾಡೋಣ, ಆಮೇಲೆ ಅದನ್ನು ಪೋಸ್ಟ್ ಪ್ರೊಡಕ್ಷನಲ್ಲಿ ಹೆಂಗೆ ಚೆನ್ನಾಗಿ ತೆಗಿಬೇಕು, ಆ ಥರ ಎಲ್ಲ ಒಂದು ಒಂದಾದ್ಮೇಲೆ ಒಂದೊಂದಾದ್ರೆ ಎಲ್ಲರೂ ಅಷ್ಟು ಇನ್ಪುಟ್ ಮಾಡ್ತಾ ಹೋದ್ರು ಅದಕ್ಕೆ.
ಹ್ಞೂ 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 ಹ್ಞೂ
ಹಂಗಾಗಿ ಅದಕ್ಕೆ ಸಪೋರ್ಟಾಗಿ ನಿಂತಿದ್ದು ಜಯರಾಮ್ ಸರ್ ಪ್ರೊಡ್ಯೂಸರ್. ಆಯಿತು ಇದನ್ನ ಮಾಡಿ, ಚೆನ್ನಾಗಿ ಬರ್ತಾವ ಮಾಡಿ, ಚೆನ್ನಾಗಿ ಬರ್ತಾವ, ಚೆನ್ನಾಗೈತೆ ಮಾಡಿ ಅಂತ ಅವ್ರು ಯಾವುದಕ್ಕೂ ಯಾವುದಕ್ಕೂ ನಮ್ಗೆ ಕೊರತೆ ಮಾಡಲಿಲ್ಲ.
ಹ್ಮ್ ಹ್ಮ್
ಸರ್ ಇದು ಬೇಕು ಮಾಡಿ, ಸರ್ ಈ ಟೆಕ್ನಿಷಿಯನ್ಸ್ ಬೇಕು ಆಯಿತು ಸರ್ ಇದನ್ನು ಮಾಡೋಣ ಓಕೆ. ಒಂದು ರೀ ರೆಕಾರ್ಡಿಂಗ್ ಎಲ್ಲ ಲೈವ್ ಚಾನಲ್ ಚೆನ್ನೈಲಿ ಲೈವ್ ಮಾಡಿಸಿದ್ದು, ಅದಕ್ಕೂ ಆಯಿತು ಮಾಡಿಸಿ ಎಷ್ಟಾಗುತ್ತೆ ಅಷ್ಟಾಗಲಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನೀವು ಸಿನಿಮಾ ನೋಡಿದ್ ನೀವು ನೋಡಿದ್ದೀರಲ್ಲ ಸಿನಿಮಾ, ಆ ರೇಂಜಿಗೆ ನಿಮ್ಮ ಕ್ವಾಲಿಟಿ ಕಾಣಿಸ್ತಿರೋದು.
ನೋಡಿದ್ರಿ, ಹೌದು. ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಅಂತ ಎಲ್ಲೂ ಅನ್ಸಲ್ಲ.
ಹೊಸದು ಆಗಿಲ್ಲ ನಿಮ್ಗೆ. ಆ ಸೌಂಡಿಂಗ್ ಹೆಂಗಿದೆ ನೆಕ್ಸ್ಟ್ ಸೂಪರ್.
ಮಿಕ್ಸಿಂಗ್ ಮಾಸ್ಟರಿಂಗ್ ಇರ್ಬೋದು, ಟೆಕ್ನಿಕಲ್ ಇರ್ಬೋದು, ಓಕೆ, ಸಾಂಗ್ಸ್ ಇರ್ಬೋದು.
ಹಾಂ, ಎಲ್ಲಿ ನಮ್ಮ ಹಾಂ ಎಲ್ಲಿ ನಮ್ಗೆ ಕಾಂಪ್ರಮೈಸ್ ಮಾಡಿಕೊಡ್ಲಿಲ್ಲ. ನಮಗೆ ನಾಗೇಂದ್ರ ಪ್ರಸಾದ್ ಸರೇ ಲಿರಿಕ್ ರೈಟ್ರ್ ಅಂತಂದ್ವಿ, ಆಯಿತು ಮಾಡಿಸಿ ಅಂದರು.
ಹ್ಮ್ ಹ್ಮ್
ಅವರು ತುಂಬ ಚೆನ್ನಾಗಿ ಬರೆದು ಕೊಟ್ಟರು ನಮ್ಗೆ ನಾಗೇಂದ್ರ ಪ್ರಸಾದ್ ಸರ್.
ಹ್ಮ್
ತುಂಬ ಅವ್ರು ಹೊಸಬ ಡೈರೆಕ್ಟ್ರು ಬಂದು ನನಗೆ ಅನ್ನೋ ಹೊಸಬ ಡೈರೆಕ್ಟ್ರ್ ಥರ ನಮ್ಗೆ ಟ್ರೀಟ್ ಮಾಡಲಿಲ್ಲ ಅವರು. ಆ್ಯಸ್ ಎ ಬ್ರದರು ಅನ್ನೋ ಥರನೇ ಅದು ತುಂಬ ಕಂಫರ್ಟ್ ಝೋನ್ ಮಾಡಿಕೊಟ್ರು.
ಹ್ಮ್
ಕತೆ ಹೇಳಿದೆ, ಕತೆ ತುಂಬ ಇಷ್ಟ ಆಯಿತು, ಆಯ್ತು ಬರ್ದು ಕೊಡ್ತೀನಿ ಅಂದರು.
ಹ್ಮ್
ತುಂಬ ಚೆನ್ನಾಗಿ ಬರ್ದು ಕೊಟ್ಟರು. ಸಾಂಗ್ಸ್ ಎಲ್ಲ ಕೇಳಿದಾರೆ, ತುಂಬ ವೈರಲ್ ಆಗ್ತಿದ್ದಾವೆ.
ಹ್ಮ್ ಹೌದೌದು.
ಎಲ್ಲ ಇದು ಎಲ್ಲ ಸಪೋರ್ಟಿವ್ ಇದು. ಆ ಮ್ಯೂಸಿಕ್ ಡೈರೆಕ್ಟ್ರು ಹಂಗೆ ತುಂಬ ಹಗಲಿ ರಾತ್ರಿ ಮ್ಯೂಸಿಕ್ ಮಾಡಿದ್ದೀವಿ, ರೀ ರೆಕಾರ್ಡಿಂಗ್ ಎಲ್ಲ ಆಯಿತು. ಹಂಗಾಗಿ ಎಲ್ಲರದು ವರ್ಕ್ ಇದೆ ಇದು, ಎಲ್ಲರೂ ವರ್ಕ್ ಸೇರಿಬಿಟ್ಟು ಆ ಸಿನಿಮಾ ಆ ರೇಂಜಿಗೆ ಕ್ವಾಲಿಟಿ ಬಂದಿರೋದು.
ಹ್ಮ್ ಸರ್, ಸ್ಕ್ರಿಪ್ಟ್ ಬರಿಬೇಕಾದ್ರೆ ಒಬ್ರು ಯಾರಾರ ನಟ ಆಲ್ರೆಡಿ ತಲೆಯಲ್ಲಿ ಇತ್ತೋ ಅಥವಾ ಆದ್ಮೇಲೆ ನೀವು ಕ್ಯಾಸ್ಟ್ ಮಾಡಿದ chandan?
ಇಲ್ಲ, ಯಾರೂ ತಲೆನೇ ತಲೆಯಲ್ಲಿರಲಿಲ್ಲ. ಸ್ಕ್ರಿಪ್ಟ್ ಬರೆಯಂಗೆ ಬರ್ದಿದ್ವಿ. ಸ್ಕ್ರಿಪ್ಟ್ ಬರಿತಾ ಬರೆದಾದ್ಮೇಲೆ ನಾವು ಅಪ್ರೋಚ್ ಮಾಡೋಕೆ ಹೋದ್ವಿ.
ಹ್ಮ್
ತುಂಬ ಜನಕ್ಕೆ ಅಪ್ರೋಚ್ ಮಾಡಿದ್ವಿ. ಒಂದು ಕಡೆ ಅವ್ರಿಗೂ ನಮಗೂ ಇದಾಗಲಿಲ್ಲ.
ಹ್ಮ್
ಕೊನೆಗೆ ಫೈನಲಿ ಒಬ್ಬರು ಕೋಆರ್ಡಿನೇಟ್ರ್ ಬಂದರು, ಕಾಸ್ಟಿಂಗ್ ಡೈರೆಕ್ಟ್ರು.
ಹ್ಮ್ ಹ್ಮ್
ಅವರೊಂದಿಷ್ಟು ಪ್ರೊಫೈಲ್ಗಳನ್ನ ತೋರಿಸಿದ್ರು.
ಹ್ಮ್
ಬಟ್ ನನಗೆ ಯಾಕೋ ನಮ್ಮ ಕತೆಗೆ ಸೂಟ್ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಿಮ್ಮ ತಲೆಯಲ್ಲಿ ಯಾರಿದ್ದಾರೆ ಹೇಳಿ ಅಂತಂದರು. ನಾನು ಸಿದ್ಲಿಂಗು ನೋಡಿದ್ದೆ chandan ಅವ್ರದ್ದು, ಅವಾಗಿನ್ನೂ ಚೈಲ್ಡ್ಹುಡ್ ಕ್ಯಾರೆಕ್ಟರ್ ಮಾಡಿದ್ರು.
ಹ್ಮ್ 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 ಚೈಲ್ಡ್. ಹಾಂ.
ಅವ್ರ ಕಣ್ಣುಗಳು, ಅಲ್ಲಿರೋ ಪರ್ಫಾರ್ಮೆನ್ಸು ನೋಡ್ಬಿಟ್ಟು ಈ ಹುಡುಗನ ಹತ್ರ ಏನೇ ಇದೆ ಮಾಡಿಸ್ಬೋದು ಅಂತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂದಾಗ ಅವರು ಕಾಂಟ್ಯಾಕ್ಟ್ ಮಾಡಿಸ್ಕೊಟ್ಟು ಆಮೇಲೆ chandan ಅವ್ರು ಜಾಯ್ನ್ ಆಗಿರೋದು.
ಹ್ಮ್ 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 ಸರ್, ನೀವು ಸಿನಿಮಾ ನೋಡಿದಾಗ ನಿಮಗೆ ಹೇಗೆ ಅನಿಸ್ತು ಸರ್? ಫಸ್ಟ್ ಟೈಮ್ ನೀವು ಯಾವುದು ನೋಡಿ, ಟೆಕ್ನಿಕಲ್ ಶೋ ನೋಡಿದಾಗ ಅಥವಾ ಮೊನ್ನೆ ಶೋ ಆಯ್ತಲ್ಲ ಅವಾಗ ನೋಡಿದ್ದ ಅಥವಾ ಮುಂಚೆ ಯಾವಾಗಾರ ನೋಡಿದ್ರಿ ಸರ್?
ಹಾಂ ಹಾಂ ಸರ್, ಮುಂಚೆನೇ ನೋಡಿದ್ವಿ.
ನೋಡಿದ್ವಿ.
ಹಾಂ, ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ನೋಡಿದಾಗ ತುಂಬ ಹೆಮ್ಮೆ ಅನಿಸ್ತು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಪ್ರೊಡ್ಯೂಸರ್ಸುನು ಈ ಥರ ಸಿನಿಮಾಗಳು ಸಿಕ್ಬಿಟ್ರೆ.
ನಿಮ್ಮ ಫ್ಯಾಮಿಲಿನ ಕರ್ಕೊಂಬಂದು ತೋರಿಸಿದ್ರಾ ಸರ್ ನೀವು?
ಹಾಂ, ತೋರಿಸ್ತೀವಿ ಸರ್.
ಹ್ಮ್ ಹ್ಮ್
ತುಂಬ ಎಮೋಷ್ನಲ್ ಆದರೂ ಒಳ್ಳೆ ಸಿನಿಮಾ ಮಾಡಿದೀಯಪ್ಪ.
ಹ್ಮ್ ಓಕೆ.
ಎಲ್ಲ ಪ್ರೊಡ್ಯೂಸರ್ಸ್ಗೂ ಆಲ್ಮೋಸ್ಟ್ ಅಲ್ಲಿ ಈಗ ಪ್ರೊಡ್ಯೂಸರ್ಸ್ ಸಿನಿಮಾ ಮಾಡೋಕ್ಕೆ ಹೆದರ್ತಾರೆ.
ಹೌದು. ಹ್ಮ್ ಹೌದೌದು ಸರ್.
ಬಟ್ ಅಂಥದ್ರಲ್ಲಿ ಹೊಸಬ್ರು ಇವಾಗ ಒಂದು ಕ್ವಶನ್ ಹಾಕಿದ್ರೆ ಇದಕ್ಕೆಲ್ಲ ಕಾರಣಕರ್ತ ಏನಂದ್ರೆ ಕತೆ ಸರ್.
ಹ್ಮ್
ಆ ಕತೆಗೆ ಏನೇನು ಬೇಕೋ ಎಲ್ಲನೂ ಒಟ್ಟಿಗೆ ಸೇರಿದಾಗ ಒಂದು ಒಳ್ಳೆ ಸಿನಿಮಾ ಆಗ್ತದೆ ಅನ್ನೋದಕ್ಕೆ ನಮ್ಮ ಸಿನಿಮಾ ಕಾರಣ ಆಗ್ಬೋದೇನೋ ಅಂತ ಅನ್ಕೊಂಡಿದ್ದೀನಿ.
ಹ್ಮ್ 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 ಓಕೆ ಸರ್, ಸಿನಿಮಾ ರಿಲೀಸ್ಗೂ ಮುಂಚೆ ಒಂದಿಷ್ಟು ಕಾಲೇಜ್ಗಳಲ್ಲಿ ಶೋ ಕೂಡ ಮಾಡಿದಿರಾ.
ಹೌದು ಸರ್.
ಸೊ ಅಲ್ಲೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ.
ಹಾಂ,
ಆ, ಯಾಕಂದರೆ ಈಗಿನ ಯೂತ್ಸ್ಗೆ ಕಾಲೇಜು ಅವರು ಕಾಲೇಜ್ ಟೈಮಿಂಗ್ಸಲ್ಲಿ ಫ್ರೀ ಮಾಡ್ಕೊಂಡು ಅಲ್ಲೆಲ್ಲ ನೋಡಿ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದಾರೆ, ಜೆನ್ಯೂನ್ ಆಗಿ, ಯಾವುದೂ ಕೂಡ ಫೇಕ್ ಅಲ್ಲ. ಸೊ ಅಲ್ಲಿರೋ ಲೆಕ್ಚರರ್ಸ್ ಕೂಡ ರೆಸ್ಪಾನ್ಸ್ ಮಾಡಿದ್ದಾರೆ. ಹೇಗೆ ಅನಿಸ್ತು ಸರ್?
ಹೌದು. ಇಲ್ಲ, ಅದೇ ನಾವು ಒಂದು ಸರಿ ಅಪ್ರೋಚ್ ಮಾಡಿದ್ವಿ ಪ್ರೊಡ್ಯೂಸರ್ ಕಡೆಯಿಂದ.
ಸರಿ ಆಯಿತು. ಅವರೆಲ್ಲ ಕೋಲಾರ, ಹಾಂ ಕೋಲಾರ ಸಹ್ಯಾದ್ರಿ ಕಾಲೇಜು.
ಎಲ್ಲಿ ಸರ್ ಅದು? ಕೋಲಾರ. ಹ್ಮ್.
ಅಲ್ಲಿ ಅಪ್ರೋಚ್ ಮಾಡಿದಾಗ ಆಯಿತು ನಿಮ್ಮದೆಲ್ಲ ಇದನ್ನು ಕಳಿಸಿ ಅಂದರೆ ನಾವು ಈ ಮಾನವ ಸಾಂಗು, ಸುರಸುರಬತ್ತಿ ಸಾಂಗು ಎಲ್ಲ ಕಳಿಸಿ, ಪೋಸ್ಟರ್ನೆಲ್ಲ ಕಳಿಸಿದ್ವಿ.
ಹ್ಮ್. ಹ್ಮ್.
ಆಯಿತು ಒಂದ್ಸರಿ ಬಂದು ಮಾತಾಡಿ ಅಂದ್ರೆ ಹೋಗಿ ಮಾತಾಡಿದ್ವಿ. ಆಯಿತು ಶೋ ಮಾಡಿ ಅಂತ ಒಂದು ಶೋ ಮಾಡಿಕೊಟ್ರು, ಅಪರ್ಚುನಿಟಿ ಮಾಡಿಕೊಟ್ರು.
ಹ್ಮ್. ಹ್ಮ್.
ಅದೇ ಶೋ ನಡಿಬೇಕಾದಾಗ ಫುಲ್ಲು ಫಸ್ಟ್ ಹಾಫ್ ಫುಲ್ ಎಲ್ಲ ಎಂಜಾಯ್ ಮಾಡಿದ್ರು.
ಹ್ಮ್ ಹ್ಮ್.
ಎಷ್ಟು ಎಂಜಾಯ್ ಮಾಡಿದ್ರು ಅಷ್ಟು ಎಂಜಾಯ್ ಮಾಡಿದ್ರು. ಹುಡುಗರು ಗೊತ್ತಲ್ಲ, ಕಾಲೇಜ್ ಹುಡುಗರು ಫುಲ್ಲು ನಮ್ಮ ಸಿನಿಮಾ ಕ್ಯಾರೆಕ್ಟರ್ ಥರನೇ ಕನೆಕ್ಟ್ ಆಗ್ತಿದ್ರು.
ಹ್ಮ್. ಹ್ಮ್. ಹೌದು. ಕನೆಕ್ಟ್ ಆಗ್ತಿರುತ್ತೆ ಅವ್ರಿಗೂ, ನಾವು ಹಿಂಗೆ ಚಪ್.
Full enjoy enjoy. Second half ಯಾವಾಗ ಸ್ಟಾರ್ಟ್ ಆಯಿತು, ಸೆಕೆಂಡ್ ಹಾಫ್ ಸ್ಟಾರ್ಟ್ ಆಗಿ ಹತ್ತು ನಿಮಿಷ ಯಾವಾಗ ಆಯಿತು, ಅವಾಗಿಂದ full pin drop silence, full college ಕಾಲೇಜಿಗೆ ಪಿನ್ ಡ್ರಾಪ್ ಸೈಲೆನ್ಸ್.
ಹಾಂ. ಹ್ಮ್. hmm hmm hmm. ಹ್ಮ್.
ಹಿಂಗೆ ಹೋಗ್ತಾ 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 ಕ್ಲೈಮ್ಯಾಕ್ಸ್ ಹತ್ತತ್ರ ಬಂದರೆ ಎಲ್ಲರೂ ಇವನ್ ಲೆಕ್ಚರರ್ಸು, ಪ್ರಿನ್ಸಿಪಲ್ಸು, ಸ್ಟೂಡೆಂಟ್ಸು ಕಣ್ಣಲ್ಲಿ ನೀರು ಹೋಗ್ತಿದೆ.
ಓಕೆ.
ಅದ್ಭುತವಾದ ಸಿನಿಮಾ ಅಂತಂದರು.
ಹ್ಮ್ ಹ್ಮ್.
ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು ನಮ್ಗೆ. ಅವಾಗ ಇನ್ನೂ ಒಂದು ಸ್ವಲ್ಪ ಕಾನ್ಫಿಡೆಂಟ್ ಬಂತು. ನಾವು ಮಾಡಿದ್ದು, ನಾವು ಟೆಕ್ನಿಕಲಿ ಮಾಡಿದ್ದು, ನಾವು ಮಾಡಿದ್ದು ನಮ್ಗೆ ಚೆನ್ನಾಗಿರುತ್ತೆ, ಸಿನಿಮಾ ಮಾಡಿದ್ದು ನಮ್ಗೆ ಚೆನ್ನಾಗೇ ಕಾಣಿಸುತ್ತೆ.
ಹ್ಮ್ ಹ್ಮ್. ಹೌದೌದು. ಹ್ಮ್ ಹ್ಮ್.
ಬಟ್ ಅದನ್ನ ಆಚೆ ಹೋಗಿ ಫಸ್ಟ್ ಟೈಮ್ ನಾವು ಹೋಗಿ ತೋರಿಸಿದಾಗ ಅದು ಆಡಿಯನ್ಸ್ ರಿಪೋರ್ಟ್, ಅದು ಜೆನ್ಯೂನ್ ರಿಪೋರ್ಟ್.
ಹ್ಮ್ ಹ್ಮ್.
ಅವರು ನಾವು ಯಾರನ್ನು ಕರೆದಿಲ್ಲ, ಏನು ಮಾಡಿಲ್ಲ, ನಾವು ರಿಕ್ವೆಸ್ಟ್ ಆಗಿ ಹೋಗಿರೋದು.
ಹ್ಮ್ ಹ್ಮ್.
ಹಂಗಾಗಿ ಜೆನ್ಯೂನ್ ರಿಪೋರ್ಟೇ ಬಂತು. ನಮ್ಗೆ ಇನ್ನೊಂದು ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ಓಕೆ, ನಮ್ಗೆ ಕರೆಕ್ಟಾಗಿ ಮಾಡಿದ್ವಿ ನಾವು.
ಹ್ಮ್.
ಮಾಡೋದೇ ಸಿನಿಮಾ ಜನಗಳಿಗೆ ಇಷ್ಟ ಆಗೋಕ್ಕೆ, ಅವ್ರಿಗೆ ಇಷ್ಟ ಆಗಿತ್ತು ಅಂದ್ರೆ ಅದೇ ಅಲ್ವ ನಮ್ಮ ತೃಪ್ತಿ.
ಹೌದು ಸರ್. ಎಲ್ಲ ಸೆಲೆಬ್ರಿಟಿ ಶೋ ಮಾಡ್ತಾರೆ, ಪ್ರೀಮಿಯರ್ ಶೋ ಮಾಡ್ತಾರೆ, ನೀವು ತಾಯಂದಿರ ಶೋ ಅಂತ ಮಾಡಿದ್ರ, ನೀವು ನಿಮ್ಮಿಂದನೇ ಶುರುವಾಗಿರೋದು. ಸೊ ನಮಗೆ ಮತ್ತೆ ಮೀಡಿಯಾದವ್ರಿಗೆ ಮತ್ತೆ ಎಲ್ಲ ಅಮ್ಮಂದ್ರಿಗೂ ತೋರಿಸಿದ್ರಿ.
ಹೌದು, ಹಾಂ,
ಸೊ ಅದು ಹೆಂಗ್ ಅನಿಸ್ತು ಸರ್ ನಿಮಗೆ?
ಅದು ತುಂಬ ಖುಷಿ ಆಯಿತು.
ಹಾಂ.
ನಾವು ಸೆಲೆಬ್ರಿಟಿ ಶೋ,
ನೀವು ಅಲ್ಲಿ ಸಿನಿಮಾ ನೋಡ್ತಾ ಇದ್ದೆ, ಇವ್ರ ರಿಯಾಕ್ಷನ್ ನೋಡ್ತಿದ್ರಿ ಅವಾಗ? ಅವತ್ತು?
ನಾನು ಆ್ಯಕ್ಚುಲಿ ಇವ್ರ ರಿಯಾಕ್ಷನ್ ನೋಡ್ತಿದ್ದೆ. ಆ್ಯಕ್ಚುಲಿ ನಾನು ಕತೆ ಮಾಡಿರೋದು ನಾವೇ, ಶೂಟ್ ಮಾಡಿರ್ತೀವಿ, ಡೈಲಾಗ್ಸ್ ಬರ್ಸಿರ್ತೀವಿ, ಆಮೇಲೆ ತುಂಬ ವರ್ಷನಲ್ಲಿ ನೋಡ್ಬಿಟ್ಟಿರ್ತೀವಿ ಸಿನಿಮಾ.
ಹಾಂ, ನೋಡಿರ್ತೀರಲ್ಲ. ಹಾಂ. ಹಾಂ. ನಾನು ಒಂದ್ ಎರಡಿಷ್ಟು ಸೀನ್ಗಳಲ್ಲಿ ನೋಡಿದೆ ಸರ್, ಬೈಕೋತ ಇರೋ ಟೈಮಲ್ಲಿ ಒಂದಿಷ್ಟುಗಳಲ್ಲಿ ನೋಡಿದೆ.
ಹಾಂ ಹೌದು, ಹಾಂ ಹೌದು, ಬೈತಾ ಇದ್ರು.
ಕೆಲವ್ರು ಹಿಂಗೆ ಲಟ್ಕೆ ಮುರಿಯೋದು, ಕೆಲವ್ರು ಏ ಹಿಂಗೆ ಅನ್ನೋದು. ಹಾಂ.
ಅಂದರೆ ಅವ್ರದ್ದು ರಿಯಾಕ್ಷನ್ ನೋಡಿ ನಮ್ಗೆ ಖುಷಿ. ನಮ್ಮ ಸಿನಿಮಾ ಎಲ್ಲೆಲ್ಲಿ ಕನೆಕ್ಟ್ ಆಗ್ತಿದ್ದಾರೆ, ನಾವು ಎಲ್ಲೆಲ್ಲಿ ಕನೆಕ್ಟ್ ಆಗ್ತಿದ್ದಾರೆ, ಎಲ್ಲೆಲ್ಲಿ ನಗ್ತವ್ರೆ ಅಂದ್ಕೊಂಡಿದ್ವು, ಅದೆಲ್ಲ ಜಡ್ಜ್ಮೆಂಟ್ ಕರೆಕ್ಟ್ ಆಗ್ತಿತ್ತು ನಮ್ಮದು, ಆಗ್ತಿದೆ.
ಹ್ಮ್ ಹ್ಮ್. ಅನ್ ನೀವು ಅನ್ಕೊಂಡಿದ್ದಲ್ಲ ಆಗ್ತಾ ಇದೆ. Okay okay.
ನಾವು ಈ ಪೋರ್ಷನ್ ಎಲ್ಲ ನಗ್ ನಗ್ತಾ ಇದ್ದಾರೆ ಆಡಿಯನ್ಸು, ಈ ಥರ ನಗ್ಬೋದು, ಈ ಥರ ನಗ್ಬೇಕು ಅಂತ ನಾವು ಮಾಡ್ಕೊಂಡಿರೋದು ಸ್ಕ್ರಿಪ್ಟ್. ಓ, ಆ ಕಡೆ ಎಲ್ಲ ಪೋರ್ಷನ್ಸ್ ನಗ್ತಾ ಇದ್ರು. ಆಮೇಲೆ ಇಲ್ಲೇ ಒಂದು ಸ್ವಲ್ಪ ಹೀರೋದು ಎಲಿವೇಶನ್ ಇರ್ತೈತೆ, ಆ ಟೈಮಲ್ಲಿ ಏನು ಈ ಥರ ಬರುತ್ತಾ, ಈ ಥರ ರಿಯಾಕ್ಷನ್ ತೆಗಿಬೋದು, ಈ ಥರ ಅವರು ರಿಯಾಕ್ಟ್ ಮಾಡ್ಬೋದು ಅಂದ್ಕೊಂಡಿದ್ದು.
ಹ್ಮ್ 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 ಹ್ಮ್
ಅದೇ ಆಯಿತು. Last second half full pin drop silence ಇರ್ಬೇಕು ನಮ್ಮದು.
ಹ್ಮ್
ಅಲ್ಲಿ ಏನು ಇರ್ತೈತೆ ಅಲ್ಲಿ ಅದಷ್ಟೇ ಕೇಳಬೇಕು, ಕೂಗಾಟ ಚೀರಾಟ ಏನು ಇರಬಾರ್ದು ಅಂತ ಅಂದ್ಕೊಂಡು. ಬಟ್ ಹಂಗೆ ಪಿನ್ ಡ್ರಾಪ್ ಸೈಲೆನ್ಸ್ ಇತ್ತು. ಬಟ್ ಅದರಲ್ಲಿ ಕೋಪ ಇತ್ತು ತಾಯಂದ್ರಿಗೆ, ಇವ್ನು ಮಾಡೋದು ಕೋಪ ಇತ್ತು, ಲಟ್ಕೆ ಮುರಿಯೋದು.
ಹ್ಮ್. ಕೆಲವರು ಅನುಭವಿಸಿರ್ತಾರಲ್ಲ ಅರ್ಧ ಅರ್ಧಕ್ಕರ್ಧ ಜನ.
ಹೌದು, ತುಂಬ ಅನುಭವಿಸಿದ್ರು. ಆಮೇಲೆ ರಿಪೋರ್ಟ್ ನೋಡಿದಾಗ ಹತ್ಕೊಂತ ಹೇಳ್ತಾ ಇದ್ದಾರೆ ತಾಯಂದ್ರು, ನನ್ನ ಮನೆಯಲ್ಲೂ ಒಬ್ಬ ಮಗ ಹಿಂಗೆ ಮಾಡ್ತಾನಪ್ಪ, ಅವ್ನಿಗೆ ಯಾವಾಗ ಬುದ್ಧಿ ಬರ್ತೋ ಗೊತ್ತಿಲ್ಲ, ಈ ಸಿನಿಮಾ ಕರ್ಕೊಂಡೋಗಿ ನಾನು ಕರ್ಕೊಂಡೋಗಿ ತೋರಿಸ್ತೀನಿ, ಈ ಸಿನಿಮಾ ನೋಡಿಂದಾದ್ರೆ ಅವ್ನು ಬುದ್ಧಿ ಕಲೀಲಿ, ಬದಲಾಗಲಿ ಅಂತ ಅಂತ ಎಲ್ಲ ಕಡೆಯಿಂದ ರಿಪೋರ್ಟ್ ಬಂತು.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು, ನಾವು ಸಿನಿಮಾ ರಿಲಿ ಸಿನಿಮಾ ಮಾಡಿ ಆದಮೇಲೆ ರೀಸೆಂಟಾಗಿ ನಾವು ಒಂದಿಷ್ಟು ಜನಗೂ ಇದು ಪಬ್ಲಿಕ್ ಅದು ತಾಯಂದ್ರಿಗೆ ತಾಯಂದ್ರದ್ದೇ ಒಂದಿಷ್ಟು ಬೈಟ್ಸ್ಗಳನ್ನ ಎತ್ತಿದ್ವಿ.
ಹ್ಮ್ ಬೈಟ್. ಹ್ಮ್
ನಿಮ್ಮ ಮನೇಲಿ ಯಾವ ಥರ ಯಾವ ಥರ ಅಂದರೆ ಹತ್ತತ್ರ ಒಂದು ಅರವತ್ತೈದು ಎಪ್ಪತ್ತು ವರ್ಷ ಐವತ್ತು ವರ್ಷ ಐವತ್ತೈದು ವರ್ಷ ಈ ಥರ ಇದ್ದರೆ ಎಲ್ಲರೂ ಕೆಲಸ ಮಾಡ್ತಿದ್ರಲ್ಲ, ಈ ತರಕಾರಿ ಮಾರೋದು ಇನ್ನೊಂದು ಇನ್ನೊಂದು ಕೆಲಸ ಮಾಡ್ತಿರ್ತಾರಲ್ಲ, ಅಂಥವ್ರನ್ನ ಹೋಗಿ ನಾವು ಇಂಟ್ರಾಕ್ಷನ್ ಮಾಡ್ತಿದ್ವಿ.
ಹ್ಮ್ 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 ಹ್ಮ್
ಅವಾಗ ಹೇಳ್ತಾ ಇರೋದು ಸೇಮ್ ನಮ್ಮ ಸಿನಿಮಾಗೆ ನಮ್ಮ ಸಿನಿಮಾ ಸೀನೇ ಹೇಳ್ತಾ ಇದ್ದಾರೆ ಅನ್ನೋ ಥರ ಇತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಕೊಡ್ತೀನಿ ಫುಟೇಜ್ಗಳನ್ನ,
ಹ್ಮ್
ಆ ಥರ ಇದೆ. ಅಂದರೆ ಪ್ರತಿಯೊಂದು ಮನೇಲಿ ಈ ಥರ ಕ್ಯಾರೆಕ್ಟರ್ ಇರುತ್ತೆ. ಪ್ರತಿಯೊಂದು ಮನೇಲಿ ಅಂದ್ರೆ ಪ್ರತಿಯೊಂದು ಕುಟುಂಬ ಒಂದು ರಿಲೇಷನ್ ಅಂತ ಇದ್ದಾಗ ಒಂದು ಹತ್ತು ಜನ ಅಕ್ಕ ತಂಗಿಯರು ಅಥವಾ ಅಣ್ಣ ತಮ್ಮ ಅಂತ ಇರ್ತಾರಲ್ಲ, ಅವ್ರ ಮಕ್ಕಳು ಯಾರೋ ಒಂದು ಈ ಥರ ಕ್ಯಾರೆಕ್ಟರ್ ಇರುತ್ತೆ, ಈ ಥರ ಕ್ಯಾರೆಕ್ಟರ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಅವ್ರು ಟಾರ್ಚರ್ ಕೊಟ್ಟೆ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಓಕೆ.
ಅದು ಎಲ್ಲರಿಗೂ ಕನೆಕ್ಟ್ ಆಗೋಂಥ ಸಿನಿಮಾ ಇದು.
ನೀವ್ಯಾದ್ರ ನಿಮ್ಮ ಲೈಫ್ ಜರ್ನಿಲೇ ನಿಮ್ಮ ಸುತ್ತಮುತ್ತ ಚಿಕ್ಕ ವಯಸ್ಸಿನ ನೋಡಿದಾಗ ಈ ಥರ ಸನ್ನಿವೇಶ ನಿಮ್ಮ ಫ್ಯಾಮಿಲಿಲೋ ಅಥವಾ ಸುತ್ತಮುತ್ತ ಎಲ್ಲಾರ ನೋಡ್ಕೊಂಡು ಬೆಳೆದ್ರ ಆ ಕತೆ ಈ ಕತೆ ಸ್ಫೂರ್ತಿ ಆಗಕ್ಕೆ?
ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ಏನೂ ಆಗಿಲ್ಲ.
ಹಾಂ
ಈಗ ರೀಸೆಂಟಾಗಿ ಅಂದರೆ ನಾವು ಕತೆ ಬರೆಯೋಗ ಟೈಮಲ್ಲಿ ಅಂದರೆ ಅಂದ್ಕೊಂಡಿದ್ವಿ ಮುಂಚೆ ಇದು ಕತೆ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅದು ರೆಡಿ ಆದಮೇಲೆ ಸರ್ಗೆ ರೀಡಿಂಗ್ ಕೊಟ್ಟಿರೋದು. ಆದ್ಮೇಲೆ ಆಫೀಸ್ ಹಾಕಿದ್ಮೇಲೆ ಅದನ್ನ ಒಂದು ಸ್ವಲ್ಪ ಸ್ಕ್ರೀನ್ ಪ್ಲೇಯಲ್ಲಿ ಇನ್ನೂ ಏನು ಡೆವಲಪ್ ಮಾಡಬೇಕು ಅಂತ ಎಲ್ಲ ಟೀಮಲ್ಲಿ ಕೂತ್ಕೊಂಡು ಡೆವಲಪ್ಮೆಂಟ್ ಮಾಡಿದ್ದು.
ಹ್ಮ್ ಹ್ಮ್
ಅದು ಆಗ ಆ ಟೈಮಲ್ಲೇ ನಮ್ಮ ರಿಲೇಷನ್ಸಲ್ಲೇ ಈ ಥರ ಕ್ಯಾರೆಕ್ಟರ್ಗಳು ಉಟ್ಕೊತಿದ್ರು.
ಕೊಡ್ಕಂತ ಇದ್ದ. ಓಕೆ, ಅಲ್ಲಿ ಕೋಇನ್ಸಿಡೆನ್ಸ್ ಸಿಂಕ್ ಆಯ್ತು.
ಹ್ಞೂ ಅದೆಲ್ಲ ಫೋನ್ ಮಾಡಿ ಹೇಳೋದು ಪಾಯಿಂಟ್ಸ್ ಕರೆಕ್ಟ್ ಆಗಿರೋದು. ಅದೇ ಥರನೇ ಒಂದು ಅವರು ಮನೆಯಲ್ಲಿ ದುಡ್ಡು ಹೆಂಗೆ ಕೀಳ್ತಾರೆ, ಈಗ ಸಾಲ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಸಾಲ ತೀರ್ಸೋಕ್ಕೆ ಏನೆಲ್ಲ ಮಾಡ್ಬೋದು, ಮನೇಲಿ ಯಾವ ಥರ ಮನೆಯಲ್ಲಿ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡೇ ತಾನೆ ಅವ್ರನ್ನ ವಸೂಲಿ ಮಾಡೋದು.
ಹ್ಮ್ ಹ್ಮ್ ಹೌದು ಹೌದು
ಬ್ಲ್ಯಾಕ್ ಮೇಲ್ ಯಾವ ಥರ ಮಾಡ್ತಾರೆ, ಹೈ ಎಂಡ್ ಹೈಯರ್ ಎಂಡಲ್ಲಿ ಬ್ಲ್ಯಾಕ್ ಮೇಲ್ ಮಾಡೋದು, ವಿಷ ಸೂಸೈಡ್ಗೂ ಅಟೆಂಪ್ಟ್ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಇನ್ಸಿಡೆಂಟ್ಗಳು ಆಗ್ತಿರ್ತವೆ.
ಹ್ಮ್
ಸೇಮ್ ಅದೇ ಇನ್ಸಿಡೆಂಟ್ಗಳೇ ನಮ್ಮ ಸಿನಿಮಾದಲ್ಲಿ ಸೇಮ್.
ರಿಪೀಟ್ ಆಗಿದೆ.
ನಮ್ಮ ನಮ್ಮ ಕುಟುಂಬ ಅಂತ ನಮ್ಮ ರಿಲೇಷನ್ಸಲ್ಲಿ ಎಲ್ಲ ರಿಲೇಷನ್ಸಲ್ಲಿ ಈ ಥರ ಇರ್ತವೆ ಕ್ಯಾರೆಕ್ಟರ್ಗಳು.
ಹ್ಮ್ ಸರ್, ನಿಮಗೆ ಆ ಶೋ ದಿನ ಹೆಂಗೆ ಅನಿಸ್ತು? ಹೆಂಗಸ್ರಲ್ಲ ಗಂಡಸರು ಕೂಡ ಕೆಲವರು ಹತ್ತಿದ್ದು ಅವತ್ತು.
ಹೌದು, ಹತ್ತಿದ್ದಾರೆ ಸರ್.
ಹಾಂ
ಅದಕ್ಕೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಅಕ್ಕ ಬಂದಿದ್ರು.
ಹಾಂ ಹಾಂ
ಆ್ಯಕ್ಚುಲಿ ನಮ್ಮ ತಂದೆಯವ್ರ ಹತ್ರ ಸಿನಿಮಾ ಮಾಡಲೇಬಾರ್ದು ಅಂತ ಜಗಳ ಮಾಡಿಸಿದ್ರು.
ಓಕೆ ಓಕೆ ನಿಮಗೆ ಆ ಮಾಡೋ ಟೈಮಲ್ಲೇ ಮಾಡೋ ಟೈಮಲ್ಲೇ ಆವಾಗ.
ನಂಗೆ ಮಾಡಲೇಬಾರ್ದು ಅಂತ ಅವ ಆ್ಯಕ್ಚುಲಿ ಮೊನ್ನೆ ಬಂದು ನೋಡಿದಾಗ, ಅಪ್ಪಯ್ಯ ಒಳ್ಳೆ ಸಿನಿಮಾ ಮಾಡಿದ್ಯಾ, ಸಕ್ಕತ್ತಾಗೈತೆ ಸಿನಿಮಾ ಅಂತ ಸಖತ್ ಹತ್ಕೊಂಡು ಸಖತ್ ಖುಷಿ ಬಿದ್ರು.
ಹ್ಮ್ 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 ಹ್ಮ್
ಅದೊಂದು ನನಗೆ ಖುಷಿ ಕೊಡ್ತು.
ಹ್ಮ್
ಅದೊಂದು ನಾನು ಮಾಡಬಾರ್ದು ಅಂದವ್ರು ಕೂಡ ಇವತ್ತು ನನ್ನ ನಮ್ಮ ಸಿನಿಮಾ
ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್.
ಹೌದು,
ನೋಡಿಬಿಟ್ಟು ಈ ಥರ ಹೇಳ್ತವ್ರಲ್ಲ ಅಂದಾಗ ತುಂಬಾ ಖುಷಿ ಆಯ್ತು.
ಹಾಂ
ಬಟ್ ಅಲ್ಲಿ ಬಂದಿದ್ದ ತಾಯಂದ್ರ ಮುಖದಲ್ಲಿ ಅದನ್ನ ನೋಡ್ಬಿಟ್ಟು ನನ್ಗೆ ಅಳು ಬಂದ್ಬಿಡ್ತು ಸರ್, ನಿಜವಾಗ್ಲೂ ಹೇಳ್ಬೇಕಂದ್ರೆ.
ಹ್ಮ್ ಹ್ಮ್
ಅವ್ರು ನೋಡಿ ಬಂದು ಶೋ
ಒಬ್ಬ ಪ್ರೊಡ್ಯೂಸರ್ಗೆ ಆ ಥರ ನಾವೊಂದು ಶೋ ಮಾಡಿದಾಗ ಅವ್ರ ರಿಯಾಕ್ಷನ್ ನೋಡಿದಾಗ ಅದಕ್ಕಿನ್ನ ಖುಷಿ ಇನ್ನೊಂದು ಮತ್ತೊಂದು ಯಾವ್ದಿದೆ ಹೇಳಿ ನೋಡೋಣ.
ಹ್ಮ್ ಹೌದು.
ಇವ್ರು ಒಂದೆರಡು ಸರಿ ಮನೆಗೆ ಹೋಗಿರ್ ಹೋಗಿದ್ವಲ್ಲ ಸ ಪ್ರೊಡ್ಯೂಸರ್ ಮನೆಗೆ ಯಾವುದೋ ಕಾರ್ಯಕ್ರಮಕ್ಕೆ ಹೋದಾಗ ಅವ್ರು ನಮ್ಮನ್ನು ನೋಡಿ ಇವನು ಏನಪ್ಪ ಮಾಡ್ತಾನೆ, ಇವನ ಮೇಲೆ ಇನ್ವೆಸ್ಟ್ಮೆಂಟ್ ಡೈರೆಕ್ಟರ್ ಥರನೇ ಹೆಂಗವನೇ ಹೆಂಗಪ್ಪ ನಂಬಿಟ್ಟು ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಎಷ್ಟು.
ಹಾಂ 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 ಇವ್ ಡೈರೆಕ್ಟ್ ಡೈರೆಕ್ಟರ್ ಇವ್ರೇನು ಹಿಂಗವ್ರೆ ಸರ್, ಅದು ನನಗೂ ಅನ್ನಿಸ್ತು ಸರ್. ಆ cinema over all movie movie ಮಾಡಿದ ತಕ್ಷಣ ನೀವು ಈ ಥರ ಡ್ರೆಸ್ ಹಾಕೊಂಡು ಓಡಾಡ್ತಾ ಇದ್ರಿ, ನೀವೇ ಡೈರೆಕ್ಟರ್ ಅಂತ ನಮ್ಗೆ ಗೊತ್ತಿರಲ್ಲ ಫಸ್ಟ್ ಟೈಮಲ್ಲಿ ನೋಡಿ.
ಹಾಂ ಹೌದು ಹಾಂ ಹೌದು ಹಾಂ ಹಾಂ
ಸೊ ಆಮೇಲೆ chandan ಅವರೆಲ್ಲ ಇವ್ರು ಡೈರೆಕ್ಟ್ರು ಅಂತಿದ್ದ, ಅಂದ್ರೆ ಇವರ ಡೈರೆಕ್ಟ್ರು, ಇವ್ರು ಹೆಂಗ್ ಈ ಥರ ಎಲ್ಲ ಮಾಡ್ಬಿಟ್ರು, ಒಳ್ಳೆ ವಿಷನ್ ಇದೆಯಲ್ಲ ಅಂತ ಆವಾಗ ಹಂಗೆ ಅನಿಸ್ತು.
ಹ್ಞೂ ಅದೆಲ್ಲ ಹಂಗೆ
ಸೊ
ಅವ್ರಿಗೆ ಹೆಂಗಪ್ಪ ಇವ್ ನಂಬಿಟ್ಟು ಹಿಂಗೆ ಹಾಕ್ಬಿಟ್ಟವ್ರೆ ಇವರು, ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಅಂತ ಅವ್ರ ಭಯ ಇತ್ತು.
ಹಾಂ ಹಾಂ ಹ್ಮ್
ಸರಿ ಓಕೆ, ನಾವು ಯಾರು ನಾವು ಯಾರು ಫಸ್ಟ್ ಯಾರಿಗೂ ಗೊತ್ತಿರಲ್ಲ, ಏನೂ ಗೊತ್ತಿರಲ್ಲ, ನಮ್ಮ ಒಳಗಡೆ ಏನಿದೆ ಅಂತ.
ಹೌದಾ?
ಓಕೆ, ಔಟ್ಲುಕ್ಕಾಗಿ ಎಲ್ಲರೂ ಮಾತಾಡೋ ಸಹಜ, ಅದು ಯಾರ್ದು ತಪ್ಪಲ್ಲ, ಅದು ನಾವು ನೋಡಿದ್ರೆ ಹಂಗೆ ಅನ್ಕೊಳ್ಳೋದು.
ಹ್ಮ್ ಹ್ಮ್
ಬಟ್ ಅಷ್ಟೆಲ್ಲ ದುಡ್ಡು ಕೋಟಿ ಕೋಟಿ ಗಂಟ್ಲೆ ಹಾಕ್ತಾರೆ ಅಂದ್ರೆ ಎಲ್ಲರಿಗೂ ಭಯ ಇದ್ದಿರುತ್ತೆ. ಇವ್ರಿಗೆ ಭಯ ಇಲ್ಲ, ಬಟ್ ಇವ್ರಿಗೆ ಸಿನಿಮಾ ಮೇಲೆ ಕತೆ ಮೇಲೆ ಕಾನ್ಫಿಡೆಂಟ್.
ಹ್ಮ್ ಹ್ಮ್
ನಾ ಕತೆ ನರೇಟ್ ಮಾಡಿದಾಗ ಇವರು ಓಕೆ ಅಂದ್ಬಿಟ್ರು.
ಹ್ಮ್
ಅಲ್ವ, ಕತೆ ನಾನು ನರೇಟ್ ಮಾಡಿದಾಗ ಹತ್ಬಿಟ್ರು ಅವರು.
ಹ್ಮ್ ಹೌದು.
ಹ್ಮ್
ಸರಿ ಪಕ್ಕ ಈ ಸಿನಿಮಾ ನಾನು ಮಾಡೇ ಮಾಡ್ತೀನಿ, ಈ ಕತೆ ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ ಅಂತಂದಿದ್ದು.
ಹ್ಮ್ ಹ್ಮ್
ಹಂಗಿದ್ದಾಗ ಓಕೆ ಬಿಡಿ, ಇವ್ರಿಗೆ ಕಾನ್ಫಿಡೆಂಟ್, ಇವ್ರ ಮನೆಯವ್ರು ಕಾನ್ಫಿಡೆಂಟ್ ಇಲ್ಲ, ಓಕೆ ಆಯಿತು, ನಮ್ಮ ತಾಕತ್ತೇನು ಸಿನಿಮಾ ಸಿನಿಮಾ ನಾನು ಅನ್ಕೊಂಡಂಗೆ ಮಾಡಿ ತೋರಿಸ್ಬೋದು.
ಹ್ಮ್ ಹ್ಮ್ ಸಿನಿಮಾ
ಅವಾಗ ಎಲ್ಲರಿಗೂ ನಮ್ಗೇನು ಏನು ಅನ್ಕೊಂಡಿದ್ರೆ ಅದು ವರ್ಷನೇ ಬೇರೆ ಇರುತ್ತೆ.
ಇವನ್ chandan ಅವರ ತಾಯಿ ಕೂಡ ಅವರು ಎಮೋಷನಲ್ ಆಗಿದ್ರು, ಅವ್ರು ಮಾತೇ ಆಡ್ತಿಲ್ಲ ಕೇಳಿದಾಗ.
ಹೌದು ಹೌದು, ತುಂಬ.
ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮಾತಾಡಿದ್ದು.
ಹ್ಞೂ ಆ ಶೋ ಮುಗಿದ್ಮೇಲೆ ಬಂದು ಹೇಳಿದ್ರು ಅವರು, ಇಲ್ಲ ನೀವು ಅನ್ಕೊಂಡಂಗೆ ಏನು ಅನ್ಕೊಂಡಿದ್ವಿ, ಬಟ್ ಅದು ನೆಕ್ಸ್ಟ್ ಲೆವೆಲ್ ಮಾಡಿಟ್ಟಿದ್ದೀರಿ ಆ ಸಿನಿಮಾ, ಬಟ್ ನೀವು ನೋಡೋಕೆ ಹಂಗೆ ಕಾಣಿಸಲ್ಲ, ಬಟ್
ಹ್ಮ್ ಹಾಂ ಹಾಂ
yamuna ಮೇಡಮ್ ಸಹ ಅದೇ ತರನೇ ಹೇಳಿದ್ದು.
ಸರಿಯಾಗಿ ಇದು ಮಾಡಿದ್ರು. ಹ್ಞೂ yamuna ಮೇಡಮ್ ಅಂತ ಹ್ಞೂ ತುಂಬ ಇಲ್ಲ, ಎಲ್ಲರೂ ಅಷ್ಟು ಡೆಡಿಕೇಟೆಡ್ ಆಗಿ ಮಾಡಿದ್ರು.
ಹಾಂ ಓಕೆ. ಇವನ್ ಅವ್ರ ಕ್ಯಾರೆಕ್ಟರ್ನು ಕೂಡ ತುಂಬಾ ಚೆನ್ನಾಗಿ ನಿಭಾಯಿಸ್ತಾರೆ.
ಆ ಕ್ಯಾರೆಕ್ಟರ್ ಹೇಳಿದಾಗ್ನ ಹೇಳಿದ ತಕ್ಷಣ ಅವ್ರಿಗೆ ಅಡಾಪ್ಟ್ ಆಗುತ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅವರು yamuna ಮೇಡಮ್ ಇಲ್ಲ ಸರ್ ನಮ್ಮ ರಿಲೇಷನ್ಸಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ಗಳಿದ್ದಾವೆ, ತುಂಬ ಕನೆಕ್ಟ್ ಆಗ್ತಾರೆ, ಎಲ್ಲರೂ ಕನೆಕ್ಟ್ ಆದ್ರು ಸರ್.
ಹ್ಮ್ ಆಮೇಲೆ ಕ್ಯಾರೆಕ್ಟರ್ಗಿಂತ ಮ್ಯೂಸಿಕ್ ಬೇರೆನೆ ಒಂದು ಅದೇ ಒಂದು ಬೇರೆ ಫೀಲ್ ಕೊಡುತ್ತೆ.
ಹೌದು ಹೌದು ಸರ್,
ಆ, ಆ, ಈ ಒಂದು ಸುಸುರ್ಬತಿ ಸಾಂಗ್ ಇರ್ಬೋದು, ಸುಂದರಿ ಸುಕುಮಾರಿ, ಸೊ ಆ ಸಾಂಗಲ್ಲೂ ಅಷ್ಟೇ.
ಹೌದು. ಹ್ಞೂ ಈ ಮಾನವ. ಹ್ಞೂ
ಆಮೇಲೆ ಹೀರೋಯಿನ್ ಹೊಸಬ್ರು ಅನ್ಸುತ್ತೆ, ಅವರು ಕೂಡ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ.
ಹಾಂ ಹೌದು, ಇದಕ್ಕಿಂತ ಮುಂಚೆ ಹ್ಞೂ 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 ಹೌದು, ಅವ್ರು ಚೆನ್ನಾಗಿ ಇಲ್ಲ, ತುಂಬ ಡೆಡಿಕೇಟೆಡ್ ಆಗಿ ಮಾಡಿದ್ರು.
ಆಮೇಲೆ ಎಕ್ಸ್ಪ್ರೆಷನ್ಸ್ ವೈಸ್ ಕಣ್ಣಲ್ಲೇ ಎಲ್ಲ ನಿಭಾಯಿಸಿದ್ದಾರೆ. ಅವ್ರ ಬಗ್ಗೆ ಹೇಳಿದ್ರೆ.
ನಾವು ಫಸ್ಟ್ ಹೋಗಿ ಒಂದು ಸರಿ ರೀಡಿಂಗ್ ಕೊಟ್ವಿ, ಈ ಥರ ಈ ಥರ ಕತೆ ಇದೆ ಅಂತ.
ಹಾಂ ಹ್ಮ್
ಅವ್ರಿಗೆ ಫಸ್ಟ್ ಅವ್ರ ಪೋರ್ಷನ್ ಮಾತ್ರ ಕೊಟ್ಟಿಲ್ಲ ನಾನು ರೀಡಿಂಗ್.
ಓಕೆ.
ಯಾರು ಈ ಕ್ಯಾರೆಕ್ಟ್ರಲ್ಲಿ ಇರೋ ಕ್ಯಾರೆಕ್ಟ್ರಿಗೂ ಅವ್ರ ಪೋರ್ಷನ್ ಮಾತ್ರ ಯಾವತ್ತೂ ಕೊಟ್ಟಿಲ್ಲ.
ಹಾಂ ಹಾಂ ಹ್ಮ್
ಪೂರ್ತಿ ಇಡೀ ಸಿನಿಮಾ ಫಸ್ಟ್ ಸ್ಟಾರ್ಟಿಂಗ್ ಏನಾಗುತ್ತೋ ಅಪ್ ಟು ಎಂಡ್ವರೆಗೂ ಕತೆ ಕೇಳಿದ್ದಾರೆ.
ಹ್ಮ್
ಅವ್ರ ಪೋರ್ಷನ್ ಮಾತ್ರ ಅಂದರೆ ಓಕೆ ಹಿಂಗೆ ಅಂತ ಇಡೀ ಕತೆ ಹೇಳಿದ್ರೆ ಕತೆ ಕನೆಕ್ಟ್ ಆಗ್ತಾರೆ.
ಹ್ಮ್
ಅಂದರೆ ಯಾವುದೇ ಥರ ಯಾವ ಪಾತ್ರ ಹೆಂಗೆ ಹಿಂಗೆ ಬಿಹೇವ್ ಮಾಡ್ತವೆ, ಯಾವ ಥರ ಬಿಹೇವ್ ಮಾಡ್ತವೆ, ಓಕೆ ಈ ಕ್ಯಾರೆಕ್ಟರ್ ಹಿಂಗೆ ಬಿಹೇವ್ ಮಾಡುತ್ತೆ, ಇದರಲ್ಲಿ ಏನು ನಮ್ದೇನು ಪ್ರಿಪರೇಷನ್ಸ್ ಅಂತ ಗೊತ್ತಾಗಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇಡೀ ಸಿನಿಮಾನು ಇವ್ರಿಗೆ ಕತೆ ಹೇಳಿದೆ, ಯಾರು ಹೀರೋಯಿನ್ಗೆ.
ಹ್ಮ್ ಹ್ಮ್
ಅವ್ರು ತುಂಬ ಇಷ್ಟಪಟ್ಟರು, ಇಲ್ಲ ಸರ್ ನಾನು ಮಾಡೇ ಮಾಡ್ತೀನಿ ಕ್ಯಾರೆಕ್ಟರ್ ಅಂತ. ಆಮೇಲೆ ಅದೇ ರಿಹರ್ಸಲ್ ಇರುತ್ತೆ, ಆಮೇಲೆ ರಿಹರ್ಸಲ್ ಮಾಡಿಸಿ ಆಮೇಲೆ ನಾವು ಸ್ಪಾಟ್ಗೆ ಹೋಗಿರೋದು.
ಹ್ಮ್ ಹ್ಮ್ ಸರಿ.
ಹೌದು, ಅದೇ ಪ್ರತಿಯೊಂದನ್ನು ಇಲ್ಲೆಲ್ಲೇ ನಾವು ಇಲ್ಲೇ ಆಫೀಸಲ್ಲೇ ಎಲ್ಲ ಡಿಸ್ಕಷನ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಸ್ಪಾಟಲ್ಲಿ ಹೋಗಿಬಿಟ್ಟು ಹಂಗೆ ಹಿಂಗೆ ಡಿಸ್ಕಷನ್ ಇಲ್ಲ, ಇಲ್ಲೇ ಇದು ಹಿಂಗೆ ಬರಬೇಕು, ಇದೇ ಹಿಂಗೆ ಇರಬೇಕು, ಇದೇ ಎಕ್ಸ್ಪ್ರೆಷನ್ ಕೊಡಬೇಕು, ಇದೇ ಡೈಲಾಗ್ ಹಿಂಗೆ ಫ್ಲೋಗಿ ಇಲ್ಲಿ ಹೇಳ್ಬೇಕು, ಇಲ್ಲೇ ಆ್ಯಂಗಲ್ಲಿ ಇರುತ್ತೆ ಕ್ಯಾಮ್ರಾ ಅಂತೆಲ್ಲ ನಾವು ಪಕ್ವತೆಯಿಂದನೇ.
ಹ್ಮ್ ಹ್ಮ್ ಅದು ಶೂಟಿಂಗ್ ಆಗಿರೋದು ಯಾವ ಒಟ್ಟಾರ ಸರ್ ಅದು ಎಲ್ಲಿ?
ಎಲ್ಲಿ ಸರ್?
ಆ ಸ್- ಅದು ಸ್ಲಮ್ ಲೋಕಲ್ ಇದ್ರ ಥರ ಎಲ್ಲ ಕಡೆ.
ಅದು ಲಗ್ಗೆರೆ ಬ್ಯಾಕ್ಡ್ರಾಪು, ಲಗ್ಗೆರೆ, ಈ ಕಾಮಾಕ್ಷಿ ಪಾಳ್ಯ, ಈ ಬ್ಯಾಕ್ಡ್ರಾಪು.
ಓಕೆ. ಹಾಂ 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 ಎಲ್ಲ ಸೇಮ್ ಹಂಗೆ ಇದೆ ಅಲ್ಲಿ ಸುತ್ತಮುತ್ತ ಓಡಾಡೋರು ಮನೆಗಳು ಹಂಗೆ ಇದೆ ಸಿಂಕಾಗಿ.
ಹಾಂ ಅದೇ ಅದೇ ಹೌದು. ಹಾಂ ಅಂದರೆ ಅದೇ ಬ್ಯಾಕ್ಡ್ರಾಪಲ್ಲಿ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿರೋ ಬ್ಯಾಕ್ಡ್ರಾಪಲ್ಲಿ ನಡೆಯೋಂಥ ಕತೆ ಹೌದು ಹೌದು, ಅದು ಆ ಕಡೆ ಮಾಡಿದ್ವಿ.
ಹ್ಮ್ ಫುಲ್ ಮೂವಿ ಅಲ್ಲೇ ಬರುತ್ತೆ ಅಲ್ವಾ ಆಲ್ಮೋಸ್ಟ್? ಹಾಂ ಓಕೆ.
ಆಮೇಲೆ ಆರ್ ಆರ್ ನಗರ ಕಡೆ ಮಾಡಿದ್ವಿ ಒಂದಿಷ್ಟು ಪೋರ್ಷನು.
ಹ್ಮ್
ಮೇಜರಾಗಿ ಲಗ್ಗೆರೆ, ಆಮೇಲೆ ಕೂಲಿನಗರ ಬೀಚು ಅಲ್ಲೆಲ್ಲ ಮಾಡಿದ್ವಿ.
ಹ್ಮ್
ಅದೇ ಅದೇ ತಾನೇ ಮಧ್ಯವರ್ಗ ಮಧ್ಯಮ ವರ್ಗದ ಕೂಡ ಬೆಂಗಳೂರಲ್ಲಿ ನಡೆಯೋಂಥ ಕತೆ, ಅದನ್ನು ಕಟ್ಕೊಡ್ಬೇಕು ನಾವು, ಆ ಬ್ಯಾಕ್ಡ್ರಾಪಲ್ಲೇ ಶೂಟ್ ಮಾಡ್ಬೇಕು ಅಂತ ಶೂಟ್.
ಹ್ಮ್ ಹ್ಮ್ ಸರ್, ನೆಕ್ಸ್ಟ್ ಯಾರಾದರೂ ಮೂವಿ ತೋರಿಸ್ಬೇಕು ಅಂತ ಏನಾದ್ರು ಆಸೆ ಇದೆ? ಇನ್ನೂ ನೀವು ಎಲ್ಲೆಲ್ಲಿ ರೀಚ್ ಮಾಡಬೇಕು ಅಂತೆಲ್ಲ ಆಸೆ ಇದೆ, ಪ್ಲ್ಯಾನ್ಸ್ ಇದೆ?
ಇಲ್ಲ, ಇದೆ ಮಾ ಇದು ನಡೀತಾ ಇದೆ. ಇನ್ನೊಂದು ಶೋ ಮಾಡೋಣ, ಇನ್ನೊಂದು ಎರಡು ಶೋ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಕಾಲೇಜ್ ಶೋ.
ಓಕೆ.
ಈ ಕಾಲೇಜ್ ಶೋ ಮಾಡೋ ಉದ್ದೇಶ ಏನಂದರೆ, ನಾವೊಂದು ಒಂದು ಸಿನಿಮಾ ಬರುತ್ತೆ, ನಮ್ಮ ಸಿನಿಮಾ ಬರುತ್ತೆ ಇಪ್ಪತ್ತೇಳಕ್ಕೆ.
ಹ್ಞೂ ಹ್ಞೂ
ನಮ್ಮ ಸಿನಿಮಾ ಬಂದ ತಕ್ಷಣ ಸಿನಿಮಾ ಚೆನ್ನಾಗಿದೆ, ಓಕೆ, ನಮ್ಮ ಅಫ್ಕೋರ್ಸ್ ಸಿನಿಮಾ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ ಅಂತ ಆಡಿಯನ್ಸ್ ಬಂದು ಆಚೆ ಹೋಗಿ ಹೇಳ್ತಾರೆ.
ಹ್ಞೂ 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 ಹ್ಞೂ
ಆಚೆ ಹೋಗಿ ಹೇಳಿ ಅದು ಮೊಬ್ ಮೌಟ್ ಟಾಕಾಗಿ ಜನಗಳು ಥಿಯೇಟ್ರ್ ಅಷ್ಟೊತ್ತಿಗೆ ಬರೋಷ್ಟೊತ್ತಿಗೆ ಇನ್ನೊಂದು ಸಿನಿಮಾಗಳು ರೆಡಿ ಆಗಿರುತ್ತೆ ಥಿಯೇಟ್ರಲ್ಲಿ,
ಹ್ಞೂ ಹೌದು.
ಅಷ್ಟು ಎಂಗೇಜಿಂಗ್ ಆಗಿರುತ್ತೆ. ಅವ್ರು ಬಂದು ನೋಡೋಷ್ಟೊತ್ತಿಗೆ ನಮ್ಮ ಸಿನಿಮಾ ಥಿಯೇಟ್ರಲ್ಲಿ ಇರಲ್ಲ.
ಹ್ಞೂ ಹ್ಞೂ
ಸಿನಿಮಾ ರಿಲೀಸ್ ಆದಮೇಲೆ ಮೌತ್ ಟಾಕ್ ಮಾಡೋಕ್ಕಿಂತ ಸಿನಿಮಾ ಬಿಫೋರೇ ನಾವು ಬರೋಕ್ಕಿಂತ ಮುಂಚೆನೇ ಮೌತ್ ಟಾಕ್ ಆಗಲಿ ಅಂತ ನಾವು ಶೋಗಳು ಮಾಡ್ತಾ ಇರೋದಷ್ಟೇ.
ಓಕೆ.
ಈಗ ನಾವು ಕಾಲೇಜ್ ಕೋಲಾರಲ್ಲಿ ಮಾಡಿದ್ವಿ, ಕೋಲಾರಲ್ಲಿ ಆಲ್ಮೋಸ್ಟ್ ಆಲ್ ಟಾಕ್ ಆಗಿದೆ, ಸಿನಿಮಾ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ. ನಮ್ದು ಇಪ್ಪತ್ತೇಳಕ್ಕೆ ಬಂದರೆ ನಮ್ಗೆ ಅದು ರಿಲೀಸ್ ಆಗಿ ಬರೋಕ್ಕಿಂತ ನಮ್ದು ರಿಲೀಸ್ ಆಗೋಷ್ಟೊತ್ತಿಗೆ ಮೌತ್ ಟಾಕ್ ಆಗಿರುತ್ತಲ್ಲ, ಆ ಪರ್ಪಸಾಗಿ ನಾವು ಶೋಗಳು ಮಾಡಿದ್ವಿ.
ಹ್ಞೂ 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 ಓಕೆ ಸರ್, ನೀವು ಈ ಸಿನಿಮಾ ಬಗ್ಗೆ ಬೇರೆ ಹತ್ರ ಟೆಕ್ನಿಕಲಿ ಡಿಪಾರ್ಟ್ಮೆಂಟಲ್ಲೇ ಎಲ್ಲೂ ಕೂಡ ಕಾಂಪ್ರಮೈಸ್ ಆಗಿಲ್ಲ. ಸೊ ಓವರಾಲ್ ಹೊಸಬ್ರದ್ದು ಹೊಸ ಹೊಸಬ್ರು ಪ್ರೊಡ್ಯೂಸರ್ಸ್ ಬಂದಾಗ ಏನಾರು ಒಂಚೂರು ಫೈನಾನ್ಷಿಯಲಿ ಅರೇಂಜ್ ಮಾಡೋದ್ರಲ್ಲಿ ಸಮಸ್ಯೆಗಳೆಲ್ಲ ಆಗುತ್ತೆ, ಆಗ್ತಾ ಇರುತ್ತೆ ಇವನ್ ಹೊಸಬ್ರಿಗೆ.
ಹ್ಞೂ
ಯಾಕಂದರೆ ಒಂದು ಎಕ್ಸ್ಪೀರಿಯನ್ಸ್ ಆಗಿದ್ರೆ ಎಷ್ಟು ಅನ್ಕೊಂಡಿರ್ತಾರೆ ಅಷ್ಟೇ ಹಾಗೆ ಮುಗಿಸ್ಬಿಡ್ತಾರೆ.
ಹೌದೌದು ಸರ್.
ಬಟ್ ಹೊಸಬ್ರು ಅಂದರೆ ಹೇಳಕ್ಕಾಗ ಈಗ ಗೊತ್ತಾಗಲ್ಲ, ನಾವು ಅನ್ಕೊಂಡಿದ್ಕಿಂತ ಸ್ವಲ್ಪ ಆ ಥರ ಎಲ್ಲ ಆಗುತ್ತೆ. ಸೊ ಅದೆಲ್ಲ ಹೆಂಗೆ ನಿಭಾಯಿಸಿದ್ರಿ ಸರ್? ಏನಾರು ಪ್ರಾಬ್ಲಮ್ ಬಂತಾ?
ಸರ್, ಆ ಥರ ಪ್ರಾಬ್ಲಮ್ ಏನಾಗಿಲ್ಲ.
ಹ್ಞೂ
ನಾವೇನು ಅನ್ಕೊಂಡ್ರೆ ಹೆಚ್ಚು ಕಡಿಮೆ ಆಗೇ ಆಗುತ್ತಲ್ಲ.
ಓಕೆ.
ಯಾವುದೇ ಒಂದು ನಾವು ಕೆಲಸ ಮಾಡ್ಬೇಕಾದ್ರೆ ಇಷ್ಟೇ ಬಜೆಟ್ ಅನ್ಕೊಂಡಿರ್ತೀವಿ, ಬಟ್ ಏರುಪೇರು ಆಗುತ್ತೆ.
ಹ್ಞೂ ಹ್ಞೂ
ಆ ಥರ ಹೆವಿ ಹೆವಿ ಆಗೋ ಥರ ಏನು ಅನಿಸಿಲ್ಲ.
ಸಣ್ಣ ಪುಟ್ಟದಲ್ಲ. ಹಾಂ.
ಸಣ್ಣ ಪುಟ್ಟ ಆಗಿತ್ತು, ಅದೇನು ಮಾಡೋಕ್ಕಾಗಲ್ಲ, ಹಾಗೆ ಆಗುತ್ತೆ. ಎಲ್ಲರಿಗೂ ಎಲ್ಲ ಡೈರೆಕ್ಷನ್ನು ಮಾಡ್ಬೇಕಾದ್ರೂ ಆಗುತ್ತೆ, ಎಲ್ಲ ಪ್ರೊಡ್ಯೂಸರ್ಗಳು ಇದೇ ಥರ ಹಾಗೆ ಆಗುತ್ತೆ ಅದು.
ಹ್ಞೂ
ಈಗ ಒಂದು ಮನೆ ಕಟ್ಟುವಾಗ ಒಂದು ಬಜೆಟ್ ಹಾಕೊಂಡಿರ್ತೀವಿ,
ಹ್ಞೂ
ಹೌದೌದು, ಇಪ್ಪತ್ತು ಲಕ್ಷ ಕಟ್ಟಬೇಕು ಒಂದ್ಸತಿ.
ಹಾ, ಆ ಥರ.
ಸ್ವಲ್ಪ ಬಂದು ಇಷ್ಟೆಲ್ಲ ಮಾಡಿದ್ದೀವಿ, ಇನ್ನೊಂದು ಚೂರು ಟೈಲ್ಸ್, ಈ ಟೈಲ್ಸ್ ಹಾಕೋದು ಇನ್ನೊಂದು ಚೂರು, ಇನ್ನೊಂದು ಹತ್ತು ರೂಪಾಯಿ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿರೋದು ಬರೋದು, ಇದು ಚೆನ್ನಾಗಿದೆ.
ಹಾಂ, ಹೌದೌದು. ಏ ಮಳ್ಳು ಅಲ್ಲಿ ಚೆನ್ನಾಗಿರಲ್ಲ, ಇಲ್ಲಿ ಚೆನ್ನಾಗಿರುತ್ತೆ. ಹಾಂ
ಹಾಗೆ ನಾವು ಮಾಡ್ತಾ ಮಾಡ್ತಾ ಕತೆನ ಆ ರೇಂಜ್ಗಿತ್ತ ಮಾಡ್ತಾ ಮಾಡ್ತಾ ಇದು ಇನ್ನೂ ಬೆಟರ್ದೇನು, ಇನ್ನೂ ಬೆಟರು, ಇನ್ನೂ ಏನು the best ಏನು ಮಾಡ್ಬೋದು, the best ಏನು ಮಾಡ್ಬೋದು ಅಂತ ಹಂಗಾಗಿ ಸ್ವಲ್ಪ the best ಮಾಡೋಕ್ಕೇ ಆಗಿರೋದು ಅದು.
ಹಾಂ ಹಾಂ ಓಕೆ ಸರ್, ಆಮೇಲೆ ನಿಮ್ಮ ಟೆಕ್ನಿಷಿಯನ್ಸ್ ಯಾರ್ಯಾರು ಅಂತ ಅವ್ರದ್ದು ಹೆಸರುಗಳು, ಇಂಟ್ರೊಡಕ್ಷನ್.
ಸರ್, ಇದು ಎಡಿಟರ್ ಬಂದ್ಬಿಟ್ಟು ಶಾಂತಕುಮಾರು, ಕ್ಯಾಮ್ರಾಮ್ಯಾನ್ ಶಾಂತಕುಮಾರ್ ಬಂದ್ಬಿಟ್ಟು ಅದೇ ರಾಜರತ್ನ, ಆಮೇಲೆ ಇವ್ರದ್ದು ಮಾಡಿದ್ರಲ್ಲ ಸಖತ್ತು,
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ರಂಗಿತರಂಗ, ಆ ಎಡಿಟರು.
ರಂಗಿತರಂಗ. ಹಾಂ ಹಾಂ
ನಮ್ಮ ಕ್ಯಾಮ್ರಾಮ್ಯಾನ್ ಬಂದ್ಬಿಟ್ಟು ಸಿದ್ದು ಕೆಂಚನಹಳ್ಳಿ ಅಂತ, ಸಿನಿಟೆಕ್ ಸೂರ್ಯ ಅವರ ಅಸೋಸಿಯೇಟು.
ಹ್ಞೂ ಹ್ಞೂ ಹ್ಞೂ
ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಹರ್ಷವರ್ಧನ್ ರಾಜು ಅಂತ, ಪ್ರೇಮ್ ಸರ್ದು ಒಂದು ಸಾಂಗ್ ಮಾಡಿದರು, ಆಡಿದ್ದಾರೆ ಮರಳಿ ಬಾರದ ಊರಿಗೆ, ಆ ಮ್ಯೂಸಿಕ್ ಡೈರೆಕ್ಟ್ರ್ ನಮ್ಮ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟ್ರು.
ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಲಿರಿಕ್ಸ್ ರೈಟ್ರು ಗೊತ್ತು ಕವಿರತ್ನ ಸರ್, ಸರಸ್ವತಿ ಪುತ್ರರು ಅವರು.
ಕವಿರ.
ಹ್ಞೂ ಆಮೇಲೆ ಮಿಕ್ಕಿದ್ದು ನಿಮ್ಗೆ ನೀವೇ ಇದು ಮಾಡ್ತೀರಾ ಸರ್, ಅಸೋಸಿಯೇಟ್ ಅಸಿಸ್ಟೆಂಟ್ ಅಂತ ಏನಾದ್ರು ಇದ್ರಾ ಹೊಸೊಬ್ರು ನಿಮ್ಮ ಜೊತೆ?
ಅದಕ್ಕೆ ಇಲ್ಲಿ ಇದ್ರು, ಟೀಮ್ ಇತ್ತು, ಎಲ್ಲ ಟೀಮ್ ವರ್ಕೆ.
ಇದ್ರು.
ರೈಟರ್ಸ್ ಇದ್ದರು, ಅಸ್ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದರು, ಅಸೋಸಿಯೇಟ್ ಇದ್ದರು, ಎಲ್ಲ ಟೀಮ್ ವರ್ಕೆ.
ಹ್ಞೂ
ಟೀಮಲ್ಲಿ ಕೂಡ ಡಿಸ್ಕಷನ್ ಮಾಡಿ ಎಲ್ಲ ನಾವು ಎಕ್ಸಿಕ್ಯೂಟ್ ಮಾಡ್ತಿದ್ವಿ, ಎಲ್ಲ ಟೀಮ್ ವರ್ಕೆ. ಇದು ಎಲ್ಲ ಮಾಡೋದೇ ಇದು ಒಬ್ಬರಿಂದ ಸಿನಿಮಾ ಆಗಲ್ಲ ಸರ್, ಒಬ್ಬರಿಂದ ಅಂತ ಆಗಕ್ಕೆ ಸಾಧ್ಯನೇ ಸಿನಿಮಾ.
ಹ್ಞೂ
ನಾವು ನಮ್ಮದು ಮೈಂಡಲ್ಲಿ ಇರ್ತದೆ, ಅದನ್ನ ಎಕ್ಸಿಕ್ಯೂಟಿವ್ ಮಾಡಿ ಈ ಥರ ಎಕ್ಸಿಕ್ಯೂಟಿವ್ ಮಾಡಬೇಕು.
ಹ್ಞೂ
ನಾವು ಹೇಳ್ತೀವಿ ಪ್ರೊಸೀಜರ್ ಈ ಥರ ಬೇಕು, ಇದು ಇದು, ಅದನ್ನೇ ಅವರು ಬೇರೆದವರು ಈಗ ಅಸೋಸಿಯೇಟ್ಗೆ ಹೇಳ್ತೀನಿ ಇದು ಬೇಕು ಅಂತ, ಅದನ್ನು ಅವ್ರು ಎಕ್ಸಿಕ್ಯೂಟಿವ್ ಮಾಡ್ತಾರೆ.
ಹ್ಞೂ ಹ್ಞೂ ಸರ್ ಫೈನಲಿ ಇದೇ ಜೂನ್ ಟ್ವೆಂಟಿ ಸೆವೆಂತ್ ರಿಲೀಸ್ ಆಗ್ತಾಯಿದೆ.
ಹೌದು ಸರ್.
ಸೊ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಸರ್ ನಾವು ಹೇಳೋದಲ್ಲ ಸರ್, ನೀವು ಹೇಳಬೇಕು ಸರ್. ನಾವು ಹೇಳ್ತೀರಿ ಎತ್ತಾಗಿ ಹೆಗ್ಣ ಮುತ್ತು, ಅದು ನಮ್ಮ ಬಾಯಲ್ಲಿ ನಮ್ಮ ಚೆನ್ನಾಗಿದ್ರು ಅಷ್ಟೇ, ಚೆನ್ನಾಗಿಲ್ಲ ಅಂದ್ರೂ ಅಷ್ಟೇ.
ಹಾಂ
ನಾವೇನು ಹೇಳ್ತೀರಿ, ಅಲ್ಟಿಮೇಟಾಗಿ ಮಾಡಿದ್ವಿ ಅಲ್ಟಿಮೇಟಾಗಿ ಮಾಡಿದ್ವಿ ಅಂತಾರೆ. ಬಟ್ ಜನಕ್ಕೆ ತಲುಪಿಸ್ಬೇಕಾಗಿರೋದು ಒಂದು ಮಾಧ್ಯಮ ಅಂದರೆ ನೀವುಗಳೇ.
ಹೌದು.
ಇವತ್ತು ನೀವೇ ನಿಲ್ಲಿಸ್ಬೇಕು. ಆಲ್ರೆಡಿ ನೀವು ಸಹ ಸಿನಿಮಾ ನೋಡಿದ್ದೀರಾ, ನಿಮ್ಮ ಒಪಿನಿಯನ್ ಹೇಳಿದ್ರೆ ನಮ್ಮ ಜನಗಳು ಹೇಳ್ದಂಗೆ ಅನಿಸುತ್ತೆ.
ಹ್ಞೂ ಹ್ಞೂ
ನಾವು ಹೇಳೋದಕ್ಕಿಂತ ನೀವು ಹೇಳೋದು ಬೆಟರ್ ಅದು.
ನೀವು ಹೇಳ್ಬೇಕು ಸರ್,
ಹೌದು, ನಾವು ಏನೇ ಹೇಳಿದ್ರು ಇವ್ರ
ಇಲ್ಲ ಖಂಡಿತ ಇಲ್ಲ.
ಯಾಕಂದರೆ ನೀವೇ ಈಗ ನಿಮ್ಮ ಇದ್ರ ಮೇಲೇ ಇರ್ತೈತೆ.
ಸಿನಿಮಾ ಚೆನ್ನಾಗೇ ಓಕೆ, ಹೆಂಗಿದ್ರು ಚೆನ್ನಾಗಿದೆ ಅಂತ ಹೇಳ್ತಾರೆ.
ನೀವು ಚೆನ್ನಾಗಿದ್ರೆ ಚೆನ್ನಾಗೈತೆ ಅಂತ ನೀವು ಒಂದಷ್ಟು ಜನಗಳು ಕೇಳಿದ್ರೆ ಅವ್ರು ಬಂದು ಹ್ಞೂ
ಹ್ಞೂ ಹ್ಞೂ ರಿವ್ಯೂ ಮಾಡೋರನ್ನ ಫಾಲೋ ಮಾಡ್ತಿರ್ತಾರಲ್ಲ ಯೂಶಲಿ
ಹ್ಞೂ
ನಿಮ್ಮಗಳನ್ನೇ ಫಾಲೋ ಮಾಡೋದು.
ಸಿನಿಮಾದವ್ರನ್ನ. ಹಾಂ
ಬೆಳಗ್ಗೆ ಎದ್ರೆ ನಿಮ್ಮನ್ನೇ ನೋಡ್ತಾರೆ ಫೋನಲ್ಲಿ, ದೇವ್ರ ಫೋಟೋ ನೋಡೋರಾಗ. ಈಗ ನೋಡಿದ್ರೆ ಎದ್ದ ತಕ್ಷಣ ನಿಮ್ಮನ್ನೇ ನೋಡ್ತಾರೆ.
ರೀಲ್ಸ್ ರೀಲ್ಸ್ ನೋಡ್ತಾರೆ. ಹೌದು ಹೌದು.
ಹಾಂ, ಈ ಥರ ಆಗಿದೆ.
ಎಲ್ಲ ಸಿನಿಮಾದವರು ಬರ್ತವೆ, ಎಲ್ಲ ಸಿನಿಮಾದವರು ನಮ್ಮ ಸಿನಿಮಾ ನಮ್ಗೆ ಚೆನ್ನಾಗಿದೆ ಅಂತ.
ಹಾಂ ಹಾಂ
ಅಫ್ಕೋರ್ಸ್ ಅವ್ರ ಸಿನಿಮಾ ಅವ್ರು ಚೆನ್ನಾಗಿರ್ತೈತೆ, ನಮ್ಮ ಸಿನಿಮಾ ನಮ್ಗೆ ಚೆನ್ನಾಗಿರ್ತೈತೆ.
ಹ್ಞೂ
ಬಟ್ ನಮ್ಮ ಬಾಯಿಂದ ಹೇಳೋದಕ್ಕಿಂತ ನಿಮ್ಮ ಬಾಯಿಂದ ಹೇಳಿದ್ರೆ ಅದು ಆರ್ಗ್ಯಾನಿಕ್ ಆಗಿರುತ್ತೆ ಎಲ್ಲ ಅಂತ,
ನಿಮ್ಮ ಬಾಯಿಂದ ಹೇಳಿ ಸರ್.
ಎಲ್ಲ ಖಂಡಿತ ಒಬ್ಬ ಮಿಡಲ್ ಕ್ಲಾಸಲ್ಲಿ ನಡೆಯೋಂಥ ಒಂದು ಸಾಮಾಜಿಕ ಕುಟುಂಬದಲ್ಲಿ ನಡೆಯೋಂಥ ಬೇಸಿಕ್ ಇನ್ಸಿಡೆಂಟ್ಸ್ ಮೇಲೆ ಆಧಾರ ತಗೊಂಡಿದ್ದೀರ.
ಆನೆಸ್ಟ್ ಆಗಿರುತ್ತೆ.
ಮೇಯ್ನ್ ಎಲ್ಲೇ ಆದರೂ ಯಾರಿಗೇ ಆಗಲಿ ಸರ್, ದುಡ್ಡಿರಲಿ, ಏನೇ ಆಸ್ತಿ ಇರಲಿ, ಏನೇ ಖುಷಿ ಇರಲಿ, ಮೇಯ್ನ್ ಫ್ಯಾಮಿಲಿ ಮನೆ ಅಂತ ಬಂದ್ರೇ ಅಲ್ವ ಎಲ್ಲರಿಗೂ.
ಹೌದೌದು.
ಏಕೆಂದರೆ ಎಲ್ಲ ದುಡ್ಡಿದ್ದವ್ರ ಕೆಲವು ಫೈನಲಿ ಫ್ಯಾಮಿಲಿಯಲ್ಲೂ ಸಕ್ಸಸ್ ಅಂತ ಹೇಳೋಕ್ಕಾಗಿರಲ್ಲ.
ಹೌದು,
ಸೊ ಮೇಯ್ನ್ ಆ ಪಾಯಿಂಟ್ನ ಟಚ್ ಮಾಡ್ಬಿಟ್ಟಿದ್ದೀರಾ, ಅದನ್ನೇ ಹಿಡ್ದಿದ್ದೀರಾ.
ಅದು middle class family ಅನ್ನೋಕ್ಕಿಂತ ಎಲ್ಲ ಆಲ್ ಓವರ್ ಇದು ಹೈಯರ್ ಆಗಿರ್ಬೋದು, ಮಿಡ್ಲ್ ನಾವು ಪ್ರಾಜೆಕ್ಟ್ ಮಾಡ್ತಿರೋದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ.
thank you
ಹಾಂ
ಬಟ್ ತುಂಬ ಚೆನ್ನಾಗಿರೋ ಫ್ಯಾಮ್ಲಿಯಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ಗಳು ಇದ್ದೇ ಇರ್ತವೆ, ಅದು ದೊಡ್ಡದಾಗಿರ್ತವೆ.
ಇಲ್ಲ ಅದೇ ಸರ್, ದೊಡ್ಡ ಮಕ್ಕಳು ಮನೆ ಅಂತಲ್ಲ, ಚಿಕ್ಕ ಮಕ್ಕಳು ಮನೆ. ಹಾಂ ಇಲ್ಲಿ ಅಲ್ಲಿ ಅಲ್ಲಿ ಮ ನಾಲ್ಕು ಗೋಡೆ ಮಧ್ಯೆ ಇರುತ್ತೆ, ಬಡವ್ರಿಗೆ ಗೊತ್ತಾಗ್ಬಿಡುತ್ತೆ ಅಷ್ಟೇ, ಅಷ್ಟೇ ಡಿಫ್ರೆನ್ಸು.
ಇಲ್ಲಿ ಇವ್ರಿಗೆ ಹಾಂ ಮಾಡಿ ಗೊತ್ತ, ಹೌದು. ಹ್ಞೂ
ಸರ್. ಒಂದು ಮನುಷ್ಯ ಒಂದು ಕುಟುಂಬ ಅನ್ನೋರಿಗೆ ಆರಾಮ್ಸೆ ನೋಡೋಂಥ ಸಿನಿಮಾ.
ಹ್ಞೂ ಹೌದು.
ಹ್ಞೂ
ತುಂಬ ಎಲ್ಲಿ ಬೋರ್ ಆಗಲ್ಲ, ನಿಮ್ಗೆ ಫಸ್ಟ್ ಹಾಫ್ ಫುಲ್ ನಗ್ತಾ ಇರ್ತೀರ, ಆಮೇಲೆ ನಿಮ್ಗೆ ಎಲ್ಲಿ ಎಲಿವೇಶನ್ ಬೇಕು ಅಲ್ಲೆಲ್ಲ ಇರುತ್ತೆ.
ಹ್ಞೂ
ಸೆಕೆಂಡ್ ಹಾಫು, ಈ ಫಸ್ಟ್ ಹಾಫ್ ಏನಿರುತ್ತೆ ಸೆಕೆಂಡ್ ಹಾಫ್ ನೆಕ್ಸ್ಟ್ ಲೆವೆಲ್ ಇರುತ್ತೆ.
ಹ್ಞೂ ಹ್ಞೂ
ಸೆಕೆಂಡ್ ಹಾಫ್ ಏನಿರುತ್ತೆ ಅದು ಕ್ಲೈಮ್ಯಾಕ್ಸ್ ಇನ್ನು ನೆಕ್ಸ್ಟ್ ಲೆವೆಲ್ ಇರುತ್ತೆ.
ಹೌದು.
ಅದು ಕ್ಲೈಮ್ಯಾಕ್ಸ್ ಬಗ್ಗೆ ನಿಮಗೆ ಗೊತ್ತು.
ಓಕೆ, ಸರ್ಟನ್ ಟ್ವಿಸ್ಟ್ಗಳಿದೆ ಸರ್, ಪರಿವರ್ತನೆ ಅನ್ನೋದಿದೆಯಲ್ಲ, ಅದು ಏನು ಬೇಕು.
ಹೌದೌದು. ಆಮೇಲೆ ಈ ಥರ ಕ್ಯಾರೆಕ್ಟರ್ಗಳನ್ನ ಕರ್ಕೊಂಬಂದು ಸಿನಿಮಾ ತೋರಿಸಿ, ಬಟ್ ನೀವು ಸಿನಿಮಾ ನೋಡಿ
ಹ್ಞೂ
ಸರ್, ನಿಮ್ಮ ಕಡೆಯಿಂದ ಒಂದು ಇಪ್ಪತ್ತು ಜನ ಕರ್ಕೊಬಂದು ನಮ್ಗೆ ಹೆಲ್ಪ್ ಮಾಡಿ ಸಿನಿಮಾ
ಅವ್ರು ಬದಲು ಹಾಗೆ ಆಗ್ತಾರೆ.
ಇಲ್ಲ ಸರ್, ಖಂಡ್
ತೋರಿಸಿ ಸರ್.
ಅಲ್ಲ, ಅದು ಇಪ್ಪತ್ತು ಜನ ಬಂದು ಆಚೆ ಹೋಗಿ ಹೇಳೋದು ಅವ್ರು ನೂರು ಜನ ಕೇಳಿ ಹೇಳ್ತಾರೆ ಸಿನಿಮಾ ಚೆನ್ನಾಗಿದೆ ಅಂತ.
ಖಂಡಿತ ಖಂಡಿತ ಸರ್. ನಮ್ಮ ಕಡೆ ನೂರು ಜನ ಕೇಳ್ತಾರೆ, ಹೌದು. ಹಾಂ,
ಅಷ್ಟು ನಾನು ಆನೆಸ್ಟಾಗಿ ಹೇಳ್ತಿರ್ಬೋದು. ಬಟ್ ಎಲ್ಲಿ ಒಂದೇ ಒಂದು ಸೆಕೆಂಡ್ ನಿಮ್ಗೆ ಬೋರ್ ಆಡಲ್ಲ, ಅದು ನೋಡಿದವರು ನಿಮಗೆ ಗೊತ್ತು, ನೋಡಿದ್ದೀರಾ.
ಖಂಡಿತ ಸರ್. ನಮ್ಮ ಸೈಡ್ ನಮ್ಮ ಕಡೆಯಿಂದನೂ ಸಪೋರ್ಟ್ ಇರುತ್ತೆ.
Thank you sir, thank you.
ಜನರು ಹೊಸಬ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ, ಯಾಕಂದರೆ ಅವ್ರ ಮೇಲೆ ನಿಂತಿರೋದು.
ಹೌದು ಹೌದು ಸರ್, ಹೌದು.
ಸೊ ಇಲ್ಲಿ ಯಾರು ಏನು ಹೇಳ್ತೀಂತ ಅವರು ಅವರೇ ಫೈನಲ್ ಜಡ್ಜ್ಮೆಂಟ್.
ತಲುಪ್ಸೋದು ನೀವೇ ಅಲ್ವ, ಅದನ್ನು ಜನಗಳಿಗೆ ತಲುಪ್ಸೋದು ಮೀಡಿಯಾದವರೇ ಅಲ್ವಾ.
ಹಾಂ ಹಾಂ ಸರ್, ಖಂಡಿತ sir. All the best sir, ಒಳ್ಳೇದಾಗಲಿ.
Thank you sir, thank you,
Thank you sir.
ಖಂಡಿತ ಜೂನ್ ಟ್ವೆಂಟಿ ಸೆವೆಂತ್ ನಿಮ್ಮನ್ನ ಕೈ ಹಿಡಿದೇ ಹಿಡಿತಾರೆ. ಒಳ್ಳೆ
thank you sir, ಅದೇ ಭರವಸೆಯಲ್ಲಿದ್ದೀವಿ. Thank you,
Okay sir.
ಹಾಂ.
thank you.